ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆ. ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ದಲಿತಪರ ಸಂಘಟನೆಯ ಮುಖಂಡರುಗಳ ಸಮಕ್ಷಮದಲ್ಲಿ ಸಭೆ ನಡೆಸಲಾಯಿತು.
ಎಲ್ಲರಿಗೂ ಶುಭೋದಯ. ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಇವತ್ತು ಜಿಲ್ಲಾ ಮಟ್ಟದ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಂದು ಮುಖಂಡರ ಮತ್ತೆ ಅವರ ಪ್ರತಿನಿಧಿಗಳ ಒಂದು ಸಭೆಯನ್ನ ಇಲ್ಲಿ ಕರೆದಿದ್ವಿ. ಇದು 3 ದಿನದ ಮುಂಚೆನೆ ನಾವು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ವಿ. ತಾವೆಲ್ಲ ಏನು ಮುಖಂಡರಿದ್ರಿ, ಏನು ನೀವು ಜಿಲ್ಲೆಯಾದ್ಯಂತ ಸಮುದಾಯವನ್ನು ಪ್ರತಿನಿಧಿಸ್ತಕ್ಕಂಥ ಪ್ರತಿನಿಧಿಗಳೇನಿದ್ದೀರಿ, ಅವರೆಲ್ಲರೂ ಇವತ್ತು ತಮ್ಮ ಅಮೂಲ್ಯವಾದ ಒಂದು ಸಮಯನ ಕೊಟ್ಟು ಇಲ್ಲಿ ನಮ್ಮಲ್ಲಿ ಬಂದಿದ್ದೀರಿ.
ಸಭೆ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಮುಖ್ಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು, ಇದುವರೆಗೂ ನಮ್ಮ ಇಲಾಖೆಯಲ್ಲಿ ಹಲವು ಪ್ರಕರಣಗಳು ದಾಖಲಾಗಿದ್ದು ಅವುಗಳನ್ನು ಈಗಾಗಲೇ ನಾವು ಬಗೆಹರಿಸಿದ್ದೇವೆ. ಇನ್ನು ಬಗೆಹರಿಯದ ಸಮಸ್ಯೆಗಳಿದ್ದರೆ ಈ ಸಭೆಯಲ್ಲಿ ಮುಕ್ತವಾಗಿ ಚರ್ಚಿಸಿ ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸೋಣ ಎಂದು ಹೇಳಿದರು.
2024ನೇ ಇಸ್ವಿಯಲ್ಲಿ ತುಂಬಾ ಒಳ್ಳೆಯ ಒಂದು ನಮಗೆ ಸಂಬಂಧ ಇತ್ತು ಇಲಾಖೆ ಜೊತೆ. ತಮ್ದೆಲ್ಲರದುವೆ ತುಂಬಾ ರೀತಿಯ ಒಂದು ಒಳ್ಳೆಯ ರೀತಿಯ ಒಂದು ಸಹಕಾರವನ್ನ ತಾವು ನೀಡಿದ್ದೀರಿ, ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದೀರಿ. ಎಲ್ಲಿ ಇಲಾಖೆಯಿಂದ ಕೆಲವೊಂದು ಲೋಪದೋಷಗಳಾಗಿದೆ ಅದ್ರ ಬಗ್ಗೆ ತಿದ್ದಿ ಹೇಳಲಿಕ್ಕೂ ನೀವು ಧ್ವನಿ ಎತ್ತಿದ್ದೀರಿ. ಸೊ ಆ ನಿಟ್ಟಿನಲ್ಲಿ ನಾವು 2024ನೇ ಇಸ್ವಿಯಲ್ಲಿ ಎಲ್ಲ ರೀತಿಯ ಒಂದು ಕಾನೂನು ಪ್ರಕಾರ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಸಹಕರಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಿಮ್ಮ ಮೂಲಕ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ನಾನು ನಿಮ್ಮ ಮೂಲಕ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಈಗ ಹೋದ ಮೀಟಿಂಗ್ ಅಲ್ಲಿ ನಾವು ಏನು ಡಿಸ್ಕಷನ್ ಮಾಡಿದ್ವಿ, ಅದರದ್ದು ಪಾಲನಾ ವರದಿ ಏನಿದೆ ಅದನ್ನ ನಮ್ಮ ಅಡಿಷನಲ್ sp ಅವರು ಹೇಳ್ತಾರೆ. ಅದು ಬ್ರೀಫ್ ಆಗಿ ಹೇಳಿ, ಯಾಕಂದ್ರೆ ಚರ್ಚೆ ಮಾಡಲಿಕ್ಕೆ ಹೆಚ್ಚಿನ ಒಂದು ಅವಕಾಶ ಸಿಗಲಿ ಅಂತ ಹೇಳಿ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿಯವರು ಇದುವರೆಗೂ ದಾಖಲಾಗಿರುವ ಪ್ರಕರಣಗಳು ಮತ್ತು ಅವುಗಳಿಗೆ ಯಾವ ರೀತಿ ಪರಿಹಾರ ಒದಗಿಸಿಕೊಡಲಾಗಿದೆ ಎಂಬ ವಿವರ ತಿಳಿಸಿದರು.
2024ನೇ ಸಾಲಿನಲ್ಲಿ ಒಟ್ಟು 64 SC/ST ಪ್ರಕರಣ ದಾಖಲಾಗಿದೆ. ಅದರಲ್ಲಿ 46 ಕೇಸ್ಗಳು ಈಗಾಗಲೇ ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ. ಇನ್ನು 13 ಕೇಸು ತನಿಖೆಯಲ್ಲಿದೆ. ಈ ಎಲ್ಲ ಕೇಸ್ಗಳನ್ನ 60 ದಿವಸದಲ್ಲಿ ನಾವು ಚಾರ್ಜ್ ಶೀಟು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸ್ಕೊಂಡಿರ್ತೀವಿ. ಅದೇ ರೀತಿಯಾಗಿ 64 ಪ್ರಕರಣಗಳಲ್ಲಿ 54 ಪ್ರಕರಣಗಳಿಗೆ ಈಗಾಗಲೇ ಪರಿಹಾರಧನ ಸರ್ಕಾರ ವಿತರಣೆ ಮಾಡಿದೆ. 80,25,000 ರೂಪಾಯಿ ಪರಿಹಾರ ಧನ ಬಂದಿದೆ. ಇನ್ನು 10 ಪ್ರಕರಣಗಳಿಗೆ ಬಾಕಿ ಇದೆ. ಒಟ್ಟು 24ನೇ ಸಾಲಿನಲ್ಲಿ ಒಟ್ಟು 323 ಅಬಕಾರಿ ಕೇಸ್ಗಳನ್ನ ದಾಖಲು ಮಾಡಿ 328 ಜನರನ್ನ ಇದರಲ್ಲಿ ಬಂಧಿಸಿದೀವಿ. 1000ಕ್ಕಿಂತಲೂ ಹೆಚ್ಚು ಲೀಟರ್ನ ವಶಪಡಿಸಿಕೊಂಡಿದ್ದೀವಿ.
ಇಷ್ಟು ಮೊದಲಿಗೆ. ನಂತರ ಹೋದ ಸಭೆಯಲ್ಲಿ ಏನು ಇಲ್ಲಿ ಚರ್ಚೆ ಆಗಿತ್ತು, ಅದಕ್ಕೆ ಪಾಲನಾ ವರದಿ ಬೇರೆ ಬೇರೆ ಇಲಾಖೆಯವರು ಕೊಟ್ಟಿದ್ದಾರೆ. ಮೊದಲಿಗೆ ಬಾಲರಾಜು ಅವರು, DSS ಮುಖಂಡರು, ತರೀಕೆರೆ. ಇವರು ಅಮೃತಪುರ ಹೋಬಳಿ ನಾಗರಾಜಪುರದಲ್ಲಿ ಸರ್ವೆ ನಂಬರ್ 34ರಲ್ಲಿ 59 ಎಕರೆ ಇದೆ. ಇದನ್ನು 40 ಎಕರೆನ ದಲಿತರು ಮತ್ತು ಸವರ್ಣೀಯರಿಗೆ ಮಂಜೂರಾಗಿದೆ. 20 ಎಕರೆ ಕಂದಾಯ ಇಲಾಖೆಗೆ ಇದೆ ಅಂತೇಳಿ ಹೇಳಿರ್ತಾರೆ. ಇದಕ್ಕೆ ಭದ್ರಾವತಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪತ್ರ ಬರೆದು, ಇದು ಗೆಜೆಟ್ ಪ್ರಕಾರ ಎರೆಹಳ್ಳಿ ಬ್ಲಾಕ್ ಮೀಸಲು ಅರಣ್ಯ ಅಂತೇಳಿ ಗೆಜೆಟ್ ಆಗಿರ್ತದೆ. ಮತ್ತು ಇಲ್ಲಿ ಯಾರು ಉಳುಮೆ ಮಾಡ್ತಿದ್ದಾರೆ ಅವ್ರು ಯಾರಿಗೂ ನಾವು ತೊಂದರೆ ಕೊಟ್ಟಿಲ್ಲ, ಕಿರುಕುಳ ನೀಡಿಲ್ಲ, ಮತ್ತೆ ಯಾವುದೇ ದಲಿತರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಈಗ ಏನು ಉಳುಮೆ ಮಾಡ್ತಾ ಇಲ್ಲ, ಅಷ್ಟನ್ನು ಮಾತ್ರ ಯಾರು ಉಳುಮೆ ಮಾಡ್ದಂಗೆ ನಾವು ನೋಡ್ಕೊಂತಿದ್ದೀವಿ ಅಂತೇಳಿ ಅವರು ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ.
ಸಭೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸರ್ಕಾರಿ ಅಧಿಕಾರಿಗಳು ಹಾಗೂ ದಲಿತ ಸಂಘಟನೆಯ ಮುಖಂಡರುಗಳು ಉಪಸ್ಥಿತರಿದ್ದರು.